ಬಾಗಲಕೋಟೆಯ ಜಿಲ್ಲಾಸ್ಪತ್ರೆಯಲ್ಲಿ ಹಸುಗೂಸಿನ ಕಳ್ಳತನ ಆಗಿದೆ. ನರ್ಸ್ ರೂಪದಲ್ಲಿ ಬಂದು ನಾಲ್ಕು ಗಂಟೆಗೆ ಮಗುವನ್ನ ಕಳ್ಳತನ ಮಾಡಲಾಗಿದೆ. ಬಾಗಲಕೋಟೆಯ ಜಿಲ್ಲಾಸ್ಪತ್ರೆಯಲ್ಲಿ ನರ್ಸ್ ರೂಪದಲ್ಲಿ ಬಂದು ನಾಲ್ಕು ಗಂಟೆಗೆ ಮಗುವನ್ನ ಕಳ್ಳತನ ಮಾಡಲಾಗಿದೆ. ಬಾಗಲಕೋಟೆಯ ಮಾಬೂಬಿ ಮಗುವನ್ನ ಕಳೆದುಕೊಂಡಿರುವಂತಹ ತಾಯಿ ನಿನ್ನೆ ಸಂಜೆ ಏಳು ಗಂಟೆಗೆ ಹೆಣ್ಣು ಮಗುವಿಗೆ ಜನ್ಮವನ್ನ ನೀಡಿದ್ರು ತಾಯಿ. ಬಾಗಲಕೋಟೆಯ ನವನಗರದಲ್ಲಿರುವಂತಹ ಜಿಲ್ಲಾಸ್ಪತ್ರೆ ಮಗುವಿಗೆ ಇದು ಎರಡನೇ ಹೆರಿಗೆ ಆಗಿತ್ತು. ಬೆಳಿಗ್ಗೆ ಮಗುವಿಗೆ ಉಸಿರಾಟದ ತೊಂದರೆ ಆಗ್ತಿದೆ ಅಂತ ಹೇಳಿ ಕಳ್ಳತನವನ್ನ ಮಾಡಿರ್ತಾರೆ ಈ ಕಳ್ಳಿ. ನರ್ಸ್ ರೂಪದಲ್ಲಿ ಬಂದು ಮಗುವನ್ನ ಕರ್ಕೊಂಡು ಹೋಗ್ತಾರೆ. ಮಗು ಕಳೆದುಕೊಂಡು ಈಗ ದುಃಖಿಸ್ತಿದ್ದಾರೆ ಹೆತ್ತವರು. ಪಾಪ, ನಿನ್ನೆಯಷ್ಟೇ ಡೆಲಿವರಿ ಆಗಿರೋದು. ಮಗುವಿನ ಹುಡುಕಾಟಕ್ಕೆ ಮುಂದಾಗಿದ್ದಾರೆ ಕುಟುಂಬಸ್ಥರು. ಆಸ್ಪತ್ರೆ ಈಗ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆಯನ್ನ ನಡೆಸಿದ್ದಾರೆ.
ನಾಲ್ಕೂವರೆಗೆ ಕರ್ಕೊಂಡು ಅವರು ತರ್ ಕಪ್ಪ ತಕೊಂಡ್ ಬರ್ತೀನಿ ಅಂತ ಹೇಳಿದ್ರು ನಮ್ಗೆ. ಅವ್ರು ಕಪ್ಪ ತಕೊಂಡ್ ಬರ್ತೀನಿ ನಾಲ್ಕಕ್ಕೆ ಬಂದಿದ್ಲು, ನಾಲ್ಕೂವರೆಗೆ ಒಯ್ದಕಿ ಇನ್ನ ಆದ್ರೂ ತಂದಿಲ್ಲ. ನಮ್ಗೆ ಎಲ್ಲ ಎಲ್ಲ ಮೂರು ಮಕ್ಕಳಲ್ಲೇ ಇಟ್ಟಿನಿ, ಇನ್ನ ನಿಂದೊಂದು ನಾಲ್ಕನೇದು ನಮ್ಮ ನಾಲ್ಕು ಮಕ್ಕಳು ನಿಂಗೆ ತಂದು ಕೊಟ್ಟು ಹೊಕ್ಕಿನಿ ಕೊಡು ಅಂತ ಅಂದ್ಲು. ನಾವು ಬರ್ತೀವಿ ತಡಿ ಅನ್ನೋ ಮಟ್ಟ ಅಂದ್ರೆ ಆಕಿ ತಗೊಂಡ್ ಪಾರಾಗ್ಯಾಳ. ಆಕಿನ ಹಿಂದೆ ನಮ್ಮ ಮಾವಾರ್ ಹೋಗ್ಯಾರ್ರಿ. ನಮ್ಮ ಮಾವಾರ್ ಹೋಗೋಟ್ಗೆನ ಆಕಿ ಯಾವ ದಿಕ್ಕಿಗೆ ಗಪ್ಪ ಆಗ್ಯಾಳ ಗೊತ್ತಿಲ್ಲ. ಹುಡುಕ್ಯಾಡಿದ್ರು ಒಟ್ಟು ದವಾಖಾನೆ ಹುಡುಕ್ಯಾಡಿದ್ರು ಸಿಕ್ಕಿಲ್ಲ. ನಾಲ್ಕೂವರೆಗೆ ಹೋಗ್ಯಾರ.
ಸುಮಾರು ಐದು ಗಂಟೆ ಹದಿನೇಳು ನಿಮಿಷಕ್ಕೆ ನಿನ್ನೆ ಡೆಲಿವರಿ ಆಗಿದೆ. ಸೊ ಡೆಲಿವರಿ ಆದ ನಂತರ ಇಲ್ಲೊಬ್ಬರು ಬಂದು ಲೇಡಿ, ಅನ್ನೋನು ಲೇಡಿ, ಅವರಿಗೆ ಒಂದು ಪರಿಚಯ ಮಾಡ್ಕೊಂತಿದ್ದಾರೆ. ನಾನು ಆಸ್ಪತ್ರೆಯಲ್ಲಿ ನರ್ಸಾಗಿ ಕೆಲಸ ಮಾಡ್ತಾ ಇದ್ದೀನಿ, ನನಗೆ ಇಷ್ಟೊಂದು ಸ್ಯಾಲ್ರಿ ಕೊಡ್ತಾ ಇದ್ದಾರೆ ಅಂತ, ಏನಾದರೂ ನಿಮಗೆ ಎಮರ್ಜೆನ್ಸಿ ಇತ್ತಂದ್ರೆ ನನಗೆ ಅಟೆಂಡ್ ಮಾಡ್ತೀನಿ ತಿಳಿಸಿ ಅಂತ ಹೇಳೋಗಿದ್ದಾಳೆ. ಸೊ ಆನಂತರ ಮತ್ತೆ ಪುನಃ ಏಳು ಹದಿನೈದು ಗಂಟೆಗೆ ಬಂದಿದ್ದಾಳೆ. ಬಂದ ನಂತರ ಕೂಡ ಇವ್ರ ಜೊತೆ ಸ್ವಲ್ಪ ಹೊತ್ತು ಮಾತಾಡಿದ್ದಾಳೆ. ಮತ್ತು ಅವ್ರದ್ದು ಯಾರು ಶ್ರೀಮತಿ ಮೈ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಬಾಗಲಕೋಟೆಯ ಪ್ರತಿನಿಧಿ ಅಶೋಕ್. ಅಶೋಕ್, ಎಷ್ಟೊತ್ತಿಗೆ ಘಟನೆ ನಡೀತು? ಜೊತೆಯಲ್ಲಿ ಜಿಲ್ಲಾಸ್ಪತ್ರೆಯಲ್ಲಿ ಅಲ್ಲಿನ ವೈದ್ಯರಿಗೆ ಏನ್ ಹೇಳ್ತಿದ್ದಾರೆ? ಪ್ರಾಥಮಿಕ ತನಿಖೆಯಲ್ಲಿ ಏನೆಲ್ಲ ಗೊತ್ತಾಗ್ತಿದೆ ಅಶೋಕ್?
ಅಖಿಲೇಶ್, ಬಾಗಲಕೋಟೆ ಜಿಲ್ಲಾಸ್ಪತ್ರೆಯಲ್ಲಿ ಒಂದು ಏನು ದುರ್ಘಟನೆ ನಡೆದಿರುವಂತದ್ದು ಏನಂದ್ರೆ, ಬಾದಾಮಿ ಪಟ್ಟಣದ ನಿವಾಸಿಯಾಗಿರುವಂತಹ ಮಹಬೂಬಿ ನದಾಫ್ ಅನ್ನೋರು ಬಾಗಲಕೋಟೆ ತವರು ಮನೆಗಿರುತ್ತೆ. ಹೀಗಾಗಿ ಎರಡು ತಿಂಗಳಿಂದ ಬಾಗಲಕೋಟೆಯಲ್ಲೇ ಡೆಲಿವರಿಗಾಗಿ ತವರು ಮನೆಗೆ ಬಂದಿದ್ದರು ಮೆಹಬೂಬಿ ನದಾಫ್ ಅನ್ನೋರು. ಇದೀಗ ನಿನ್ನೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನೋ ಹೆರಿಗೆ ನೋವು ಕಾಣಿಸ್ಕೊಂಡ ಹಿನ್ನೆಲೆಯಲ್ಲಿ ಜಿಲ್ಲಾಸ್ಪತ್ರೆ ದಾಖಲಾಗಿದ್ರು. ಸಂಜೆ ಐದು ಗಂಟೆ ಅಷ್ಟೊತ್ತಿಗೆ ಏನು ಮೆಹಬೂಬಿ ನದಾಫ್ಗೆ ಹೆಣ್ಣು ಮಗು ಜನನ ಆಗುತ್ತೆ. ಜನನ ಆದ ನಂತರ ಸಿಜರಿನ್ ಆಗಿರುತ್ತೆ. ಹೀಗಾಗಿ ಅವರು ಏನ್ ಮಾಡ್ತಾರೆ, ಆಪರೇಷನ್ ಆದ ತಕ್ಷಣ ಅವ್ರನ್ನ ಏನು ಹೆರಿಗೆ ವಿಭಾಗಕ್ಕೆ ಶಿಫ್ಟ್ ಮಾಡಿ ಅಲ್ಲಿ ಚಿಕಿತ್ಸೆ ಕೊಡಲಾಗ್ತಿರುತ್ತೆ. ಸಂಜೆ ಏಳು ಗಂಟೆಯಿಂದ ಏಳು ಎಂಟು ಗಂಟೆ ಒಳಗೆ ಒಬ್ಬ ಹೆಣ್ಮಗಳು, ನಾನು ಇಲ್ಲೇ ಕೆಲಸ ಮಾಡ್ತಿರೋದು, ಮಂಗಳೂರವರು, ನರ್ಸ್ ಆಗಿ ಕೆಲಸ ಮಾಡ್ತಿದ್ದೀನಿ ಅಂತ ಆ ಏನು ಮೆಹಬೂಬಿ ಇದ್ದಾರೆ ಅವರು ಮತ್ತೆ ಆಕೆಯ ತಾಯಿಯನ್ನ ಭೇಟಿಯಾಗಿ ಪರಿಚಯ ಮಾಡ್ಕೊಳ್ತಾಳೆ. ಪರಿಚಯ ಮಾಡ್ಕೊಂಡು ನಂತರ ಆ ಅಲ್ಲಿ ಆ ಸಂದರ್ಭದಲ್ಲಿ ಯಾವುದೇ ಕೂಡ ನರ್ಸ್ ಡ್ರೆಸ್ ಗಳನ್ನ ಹಾಕಿರಲ್ಲ, ಆದ್ರೆ ಸ್ಯಾರಿ ಉಟ್ಕೊಂಡು ಬಂದಿರ್ತಾರೆ ಅನ್ನೋ ಒಂದು ಮಾಹಿತಿಯನ್ನ ಆ ಒಂದು ಮೆಹಬೂಬಿ ಹೇಳ್ತಿರುವಂತದ್ದು. ಅದಲ್ಲದೆ ಮತ್ತೆ ನಸ್ಕಿನ ಜಾವ ಏನು ನಸ್ಕಿನ ಜಾವ ಐದು ಗಂಟೆ ಸುಮಾರಿಗೆ ಮೆಹಬೂಬಿ ಹತ್ರ ಬಂದು, ಇಲ್ಲ ನಾನು ಇಲ್ಲಿ ನರ್ಸ್ ಆಗಿದ್ದೀನಿಲ್ಲ, ನಿಮ್ಮ ಮಗುವಿಗೆ ಕಫ ಇದೆ, ಕಫ ಟೆಸ್ಟ್ ಮಾಡಿ ಅಲ್ಲಿ ಇದನ್ನ ಕರಗಿಸುವ ಕಾರ್ಯ ಮಾಡ್ತೀವಿ ಅಂತ ಹೇಳಿ ಈಗಾಗಲೇ ಮೂರು ಮಗುವನ್ನ ಅಲ್ಲಿ ಒಯ್ದು ಹಾಕಿದ್ದೀನಿ, ನಿಮ್ದು ನಿಮ್ದು ಕೂಡ ನಾಲ್ಕನೇ ಮಗು ಇದೆ, ಹೀಗಾಗಿ ನಿಮ್ಮ ಮಗುವನ್ನ ಕೊಡಿ ಅಂತ ಹೇಳಿ ಇಸ್ಕೊಂಡು ಹೊರಗಡೆ ಬರ್ತಾರೆ. ಆ ಸಂದರ್ಭದಲ್ಲಿ ಆ ಮಗುವಿನ ಏನು ಕರ್ಕೊಂಡು ಹೋಗುವ ಸಂದರ್ಭದಲ್ಲಿ ಆ ಮೆಹಬೂಬಿ ತಾಯಿ ಕೂಡ ಆ ನರ್ಸ್ ಹಿಂದೆ ಬೆನ್ನ ಏನು ಹಿಂದೆ ನಡ್ಕೊಂಡು ಹೋಗ್ತಾರೆ. ಆದ್ರೆ ತಕ್ಷಣಕ್ಕೆ ಆಕೆ ವಾರ್ಡ್ನಿಂದ ಹೊರಗೆ ಹೋಗಿ ಬಂದಂತ ಏನು ಮಗು ಎತ್ಕೊಂಡು ಬಂದಂತ ಮಹಿಳೆ ಏನಿದ್ದಾಳೆ ಆ ತಕ್ಷಣಕ್ಕೆ ಕಣ್ಮರೆ ಆಗ್ತಾಳೆ. ಹೀಗಾಗಿ ಅವರಲ್ಲಿ ಗೊಂದಲ ಮೂಡುತ್ತೆ. ಅವರು ಮಗು ಬೇಕು ಬೇಕು ಅಂತ ಬೇರೆ ನರ್ಸ್ಗಳಿಗೆಲ್ಲ ಭೇಟಿಯಾಗಿ ನಮ್ಮ ಮಗು ಹೋಗಿದೆ, ತಗೊಂಡೋಗಿದ್ದಾಳೆ ಒಬ್ರು ಅಂತ ಹೇಳಿ ಅಲ್ಲಿ ಕಂಪ್ಲೇಂಟ್ ಮಾಡಕ್ ಚಾಲು ಮಾಡ್ತಾಳೆ. ಅದೇ ಸಂದರ್ಭದಲ್ಲಿ ಈ ಗೊಂದಲ ಸೃಷ್ಟಿಯಾಗುತ್ತೆ. ಅವರು ಮಗುವನ್ನ ಕಳೆದುಕೊಂಡಂತ ಏನು ಕಳುವಾಗಿದೆ ಅನ್ನೋ ಒಂದು ಸಂದರ್ಭದಲ್ಲಿ ಅವರು ಮಗುವನ್ನು ಕಳೆದುಕೊಂಡು ದುಃಖತಪ್ತರಾಗ್ತಾರೆ. ಅದೇ ಇಲ್ಲದೆ ವಿಚಾರ ಕೂಡ ಆಸ್ಪತ್ರೆ ಆಡಳಿತ ಮಂಡಳಿಗೆ ಗೊತ್ತಾಗುತ್ತೆ. ಜಿಲ್ಲಾ ಆಸ್ಪತ್ರೆ ಏನು ವೈದ್ಯರಿದ್ದಾರೆ ಅವರು ಕೂಡ ಈ ಬೆಳಗಿನ ಜಾವ ಬಂದಾಗ ಈ ಘಟನೆ ಎಲ್ಲ ಕೂಡ ನಡೆದು ನಡೆದು ಹೋಗುತ್ತೆ. ಮುಂದೆ ಏನಂದ್ರೆ ಇವರು ಸಿ ಸಿ ಟಿವಿಗೆ ಫುಟೇಜ್ ಗಳನ್ನ ಚೆಕ್ ಮಾಡ್ತಾರೆ. ಇದೆಲ್ಲ ಕೂಡ ಪ್ರಕ್ರಿಯೆಗಳು ನಡೀತೆ. ಜಿಲ್ಲಾ ಆಸ್ಪತ್ರೆಗೆ ಎಸ್ ಪಿ ಅವರು ಕೂಡ ಅಮರನಾಥ್ ರೆಡ್ಡಿ ಅವರು ಭೇಟಿ ಆಗ್ತಾರೆ. ಭೇಟಿಯಾಗಿ ಆ ಮಗುವಿನ ಏನು ಹುಡುಕಾಟದಲ್ಲಿ ಮೂರು ತಂಡವನ್ನು ರಚನೆ ಮಾಡಿದ್ದಾರೆ. ಏನು ಮಗು ಕಳ್ಳತನ ಆಗಿದೆ ಅನ್ನೋ ಪ್ರಕರಣ ಕೂಡ ನವನಗರ ಪೊಲೀಸ್ ಠಾಣೆಯಲ್ಲಿ ದಾಖಲ ದಾಖಲಾಗಿರುವಂತದ್ದು ಅಖಿಲೇಶ್. ಒಟ್ಟಾರೆ ಹೇಳ್ಬೇಕಂದ್ರೆ ಮಗು ಕಳ್ಳತನಕ್ಕೆ ಈಗ ಇನ್ನೊಂದು ಬಿಗ್ ಟ್ವಿಸ್ಟ್ ಸಿಗ್ತಾ ಇರುವಂತದ್ದು. ಸದ್ಯಕ್ಕೆ ಆ ಮಗು ಪಕ್ಕದ ವಾರ್ಡ್ನಲ್ಲಿ ಇದೆ ಅನ್ನೋ ಒಂದು ಮಾಹಿತಿ ಕೂಡ ಈಗ ಲಭ್ಯ ಆಗ್ತಿರುವಂತದ್ದು ಅಖಿಲೇಶ್.
ಎಸ್
ಈಗ ಆ ಮಗುವಿನ ಹುಡುಕಾಟದಲ್ಲಿ ಆ ಪೋಷಕರಿದ್ದಾರೆ, ಮತ್ತೆ ಮೂರು ತಂಡ ಮಾಡಿರುವಂತಹ ಎಸ್ ಪಿ ಅವರು ಕೂಡ ಆ ಮಗುವಿನ ಹುಡುಕಾಟದಲ್ಲಿ ನಡೆಸುವಂತ ಪ್ರಕ್ರಿಯೆ ನಡೆದಿರುವಂತದ್ದು ಅಖಿಲೇಶ್.
ಎಸ್ ಧನ್ಯವಾದಗಳು ಅಶೋಕ್ ತಮ್ಮೆಲ್ಲ ಡೀಟೇಲ್ಸ್ಗೆ.